ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಅಣ್ಣ.
ನಾನು Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಅಣ್ಣ.
ಎಷ್ಟು ಮಾಡಲ್ ಇದು ಗಾಡಿ?
ಇದು ಎರಡು ಸಾವಿರ ಇಪ್ಪತ್ತು ನೋಡೋಣ.
ಎರಡು ಸಾವಿರದ
ಎರಡು ಸಾವಿರ ಇಪ್ಪತ್ತು ಅಣ್ಣ.
ಇಪ್ಪತ್ತರ ಮಾಡಲಾ?
ಹಾಂ ಅಣ್ಣ.
ಓನರು?
ಓನರು ಈಗ ಫೋರ್ತ್ ಓನರ್ ಅಣ್ಣ.
ನಾಲ್ಕು ಓನರ್ ಆಗೈತರ?
ಹಾಂ ಅಣ್ಣ.
ಇಪ್ಪತ್ತರ ಮಾಡಲು?
ಹಾಂ ಅಣ್ಣ.
ಏನಕ್ಕೆ ಓನರ್ ಜಾಸ್ತಿ ಆಗಿದಲ್ಲ?
ಅಣ್ಣ, ರೇಟ್ ಅಣ್ಣ?
ಇಲ್ಲ, ಓನರ್ ಏನಕ್ಕೆ ನಾಲ್ಕು ಓನರ್ ಆಗಿದ್ದಾರೆ ಇಪ್ಪತ್ತ್ಮೂರು ಇಪ್ಪತ್ತು ಮಾಡಲು?
ನಾಲ್ಕು ಓನರ್ ಅಂದ್ರೆ ಅಣ್ಣ, ಹಿಂಗೆ ನಡೆಲ್ದಕ್ಕೆ ಎಕ್ಸ್ಚೇಂಜ್ ಆಗಿದೆ ಅಣ್ಣ, ಅಷ್ಟೇ.
ಹೌದಾ? ಇದು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಎಫ್ ಸಿ ಎಲ್ಲ?
ಇನ್ಸೂರೆನ್ಸ್ ಮುಗ್ದ ಅಣ್ಣ, ಇವತ್ತ ಇವತ್ತ ನಾಳೆ ಮುಗಿತ ಅಣ್ಣ.
ಹ್ಞೂ.
ಹತ್ತೊಂಬತ್ತು ತಾರೀಕು ಮುಗಿತಣ್ಣ ಈಗ ನಾಳೆ.
ಅದು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಅವ್ರು ಹೆಂಗಂದ್ರ ಹಂಗ ಅಣ್ಣ, ಪಾರ್ಟಿ ಮಾಡಿಸ್ಕೊಡಂದ್ರ ಮಾಡಿಸ್ಕೊಡ್ತೀವಿ, ಇಲ್ಲಾಂದ್ರ ನಾವೇ ಅವರೇ ಮಾಡಿಸ್ಕೊತೀನಿ ಅಂದ್ರೆ ಅವರೇ ಮಾಡಿಸ್ಕೊಳಕ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಆಯ್ತಣ್ಣ.
ಎಷ್ಟೈತೆ ಲೋನು?
ಈಗ ಮೂರ್ ವರ್ಷ ಮಾಡ್ಸಿನಣ್ಣ, ಮೂರ್ ವರ್ಷದಾಗ ಹನ್ನೊಂದು ಕಂತು ಕಟ್ಟಿನಣ್ಣ.
ಹಾಂ.
ಇನ್ನ ಇಪ್ಪತ್ಮೂರ ಏನೋ ಅಣ್ಣ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಮಾಡ್ಕೊಡ್ಲಕ್ಕೇನಣ್ಣ, ಮಾಡ್ಕೊಡಂದ್ರ ಮಾಡ್ಕೊಡ್ತೀನಿ, ಇಲ್ಲ ಅವ್ರು ಅವ್ರು ಅದೇ ಲೋನ್ ಕಂಟಿನ್ಯೂ ಮಾಡ್ಕೊತೀನಿ ಅಂದ್ರೆ ಮಾಡ್ಕೊಳಕಣ್ಣ.
ಎಷ್ಟು ಬರ್ತದೆ ತಿಂಗಳಿಗೆ ಇ ಎಮ್ ಐದು?
ತಿಂಗಳಿಗೆ ಈಗ ಹದಿನಾಲ್ಕು ಸಾವಿರ ಐದ್ನೂರು ರೂಪಾಯಿ ಐತಣ್ಣ.
ಹಾಂ.
ಆಯ್ತು, ಎಲ್ಲಿಂದ ಬರ್ತಾ ಬರ್ತಾ ಹದಿಮೂರು ಸಾವಿರ ಐತಣ್ಣ.
ಹೌದಾ?
ಅದ್ರ ಕಮ್ಮಿ ಅದಣ್ಣ, ಮತ್ತೊಂದು ಹತ್ತು ಹನ್ನೆರಡು ತಿಂಗಳು ಕನ್ ಕಮ್ಮಿ ಅದಣ್ಣ, ಹದಿಮೂರು ಸಾವಿರ ಅವ.
ಇದು ಟಿ ಎಸ್ ಐತಲ್ಲ ರಿಜಿಸ್ಟ್ರೇಷನ್ ಗಾಡಿ?
ಅಣ್ಣ?
ಟಿ ಎಸ್ ಐತಾ ರಿಜಿಸ್ಟ್ರೇಷನ್?
ಟಿ ಎಸ್ ಇಲ್ಲ ಅಣ್ಣ, ಟಿ ಎಸ್ ನಂಬರ್ ಪ್ಲೇಟ್ ಅಷ್ಟೇ ಐತಣ್ಣ. ಆರ್ ಸಿ ಕಡ್ದಾಗ ಕಲಬುರಗಿ ಅದಣ್ಣ, ಗುಲ್ಬರ್ಗ.
ಕೆ ಆಗಿದೆಯಾ?
ಹಾ ಅಣ್ಣ.
ಈಗ ನಂಬರ್ ನೀವು ಹಾಕ್ಸಿಲ್ಲ ಇನ್ನ?
ಹಾ, ನಾವು ಹಾಕ್ಸಿಲ್ಲ ಅಣ್ಣ, ಹಾಕ್ಸ್ಕೋಬೇಕಂತ ಅಂದೇವ್ ಖರೆ, ಹಾಕ್ಸಿಲ್ಲ ಅಣ್ಣ ಇನ್ನ.
ಕರ್ನಾಟಕಕ್ಕೆ ಆಗಿದೆಯಾ ಗಾಡಿ ಇದು?
ಹಾ, ಕರ್ನಾಟಕ ಆಗಿದೆ ಅಣ್ಣ, ಆರ್ ಸಿ ಕಾರ್ಡ್ನಾಗ ಅದ್ ನೋಡ್ರಿ.
ಹೌದಾ?
ಪೂರಾ ಪೇಪರ್ ಎಲ್ಲ ಕರ್ನಾಟಕದ ಅಣ್ಣ.
ಓಕೆ.
ಹಾ ಅಣ್ಣ.
ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇವಾಗ ಇದು?
ಇದು ಚಿಂಚೋಳಿ ಅಣ್ಣ, ತಾಲೂಕಾ ಚಿಂಚೋಳಿ ಅಂತ ಬರ್ತಾಣ, ಗುಲ್ಬರ್ಗ ಡಿಸ್ಟಿಕ್.
ಗುಲ್ಬರ್ಗ ಡಿಸ್ಟ್ರಿಕ್ಟ್ ಚಿಂಚೋಳಿ.
ಹಾ ಅಣ್ಣ, ತಾಲೂಕಾ ಚಿಂಚೋಳಿ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅಣ್ಣ, ಐದು ಎಂಬತ್ತು ಹೇಳ್ತೇವೆ ಅಣ್ಣ.
ಐದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಅಣ್ಣ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಏನಣ್ಣ?
ಫೈನಲ್ ಎಷ್ಟು?
ಫೈನಲ್ ಅಣ್ಣ, ನಿಮ್ ಕಡೆ ಬಂದ್ರೆ ಏನಾರ ಹೆಚ್ಚ ಕಮ್ಮಿ ಮಾಡೋಣ.
ಎಷ್ಟಕ್ಕೆ ಮಾಡ್ಕೊಡ್ತೀರಾ ನಮ್ಮ ಕಡೆ?
ಅದೇ ಅಶೋಕ್ ನಗರ. ನಿಮ್ ಕಡೆ ಮಾಡಂದ್ರ ಒಂದ್ ಹತ್ತು ಸಾವಿರ ಹೆಚ್ಚ ಕಮ್ಮಿ ಮಾಡಿ ಕೊಡೋಣ.
ಒಂದು ಹತ್ತು ಸಾವಿರ ಹೆಚ್ಚು ಮಾಡ್ತೀರಾ?
ಹಾ ಅಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ.